बरसात के मौसम में, तन्हाई के आलम में, बरसात के मौसम में, तन्हाई के आलम में, मैं घर से निकल आया, बोतल भी उठा लाया। अभी जिंदा हूँ तो जी लेने दो, जी लेने दो, भरी बरसात में पी लेने दो। अभी जिंदा हूँ तो जी लेने दो, जी लेने दो, भरी बरसात में पी लेने दो।
बरसात के मौसम में, तन्हाई के आलम में।
Good morning everyone, respected principal, teacher, parents and all my dear friends. My name is Ramya. I am studying in 5th standard. Today is 26 January. We are celebrating Republic Day. At first, I wish you all a very happy 74 Republic Day. On 26 January 1950, India became a Republic Day. Some like Sunday, some like Monday, but I like one day, and that is Republic Day. Jai Hind, Jai Bharat.
ದಿನಾಂಕ 26/1/2023ರಲ್ಲಿ ಸಾಕಿಪ್ರ ಶಾಲೆ ಮರಳುಮೇಡಿನಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನನ್ನ ಹೆಸರು ಹಾರಿಕಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಗಣರಾಜ್ಯೋತ್ಸವ ಬಗ್ಗೆ ಎರಡು ಮೂರು ಮಾತುಗಳನ್ನು ಹೇಳಲು ಬಂದಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಶಿಕ್ಷಕರೇ, ಮುಖ್ಯ ಅತಿಥಿಗಳೇ, ಊರಿನ ವಿದ್ಯಾಭಿಮಾನಿಗಳೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ 74ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಬ್ರಿಟಿಷ್ ಆಳ್ವಿಕೆಯಿಂದ ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯವಾದ ಬಳಿಕ ಗಣರಾಜ್ಯೋತ್ಸವ ಎನಿಸಿಕೊಂಡಿತು. ಜೈ ಹಿಂದ್, ಜೈ ಭಾರತ್.
Respected headmaster, teacher, parents and all my dear friends. My name is Sriram. I am studying in 4th standard. Today is 26 January and we are celebrating Republic Day. At first, I wish you all a very happy 74 Republic Day. Republic Day is a national festival of India. Jai Hind, Jai Bharat.
2023ರಂದು ಸಾಕಿಪ್ರಾ ಶಾಲೆ ಮರಳುಮೇಡಿನಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನನ್ನ ಹೆಸರು ಹಾರಿಕಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆ ಮೇಲೆ ಕುಳಿತಿರುವ ಗೌರವಾನ್ವಿತ ಶಿಕ್ಷಕರೇ.
ಮುಖ್ಯ ಅತಿಥಿಗಳೇ, ಊರಿನ ವಿದ್ಯಾಭಿಮಾನಿಗಳೇ, ಎಲ್ಲ ನನ್ನ ನೆಚ್ಚಿನ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ 74ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್.
Respected principal, teacher, parents and all my dear friends. My name is Charanyam. I am studying in 4th standard. Today is 26 January and we are celebrating Republic Day. At first, I wish you all a very happy 74th Republic Day. Indian Constitution is the largest written constitution in the world. Jai Hind, Jai Bharat.
1/2023ರಂದು ಸಾಕಿ ಪ್ರಾಶಾಲೆ ಮರದಮೇಡಿನಲ್ಲಿ ಗಣರಾಜ್ಯೋತ್ಸವದ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ.
ಇದು ಅವ್ರ ಅವಂದಾದ್ಮೇಲೆ ಹಿಂಗೆ ಇದನ್ನೇ ಆದ್ಮ ಫೋಟೋ ಇಡ್ಬೇಕಂದ್ರೆ ಇಲ್ಲಿ ಮಾಡಿ.
ನನ್ನ ಹೆಸರು ಕುಶಾಲ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಣರಾಜ್ಯೋತ್ಸವ ಬಗ್ಗೆ ಒಂದೆರಡು ಮಾತನ್ನು ಮಾತನಾಡಲು ಬಂದಿದ್ದೇನೆ. ವೇದಿಕೆ ಮೇಲೆ ಆಸೀನನಾಗಿರುವ ಗೌರವಾನ್ವಿತ ಶಿಕ್ಷಕರೇ, ಮುಖ್ಯ ಅತಿಥಿಗಳೇ, ಊರಿನ ವಿದ್ಯಾಭಿಮಾನಿಗಳೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ 74ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್.
ಈಗ ಚರಿತಾ, ನಾಲ್ಕನೇ ತರಗತಿ.
Good morning everyone, respected headmaster, teacher, parents and all my dear friends. My name is Charita. I am studying in 4th standard. Today is 26 January and we are celebrating Republic Day. At first, I wish you all a very happy 74 Republic Day. Our Constitution came into force on this day. Jai Hind, Jai Bharat.
ಮಾಡಿದಂಥ ಚರಿತಾಗೆ ಧನ್ಯವಾದಗಳು. ನೆಕ್ಸ್ಟ್ ಕಿಶೋರ್, ಕಿಶೋರ್ 5ನೇ, ದರ್ಶನ್ ಎಂ, ದರ್ಶನ್ ಎಂ.
ದಿನಾಂಕ 26/1/2023ರಂದು. ನನ್ನ ಹೆಸರು ದರ್ಶನ್. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಗಣರಾಜ್ಯೋತ್ಸವ ಬಗ್ಗೆ ಒಂದೆರಡು ಮಾತನಾಡಲು ಬಂದಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಶಿಕ್ಷಕರೇ, ಮುಖ್ಯ ಅತಿಥಿಗಳೇ, ಊರಿನ ವಿದ್ಯಾ ಅಭಿಮಾನಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ 74ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್.
ಇದುವರೆಗೂ ಭಾಷಣ ಮಾಡ್ತಕ್ಕಂಥ ದರ್ಶನ್ಗೆ ಧನ್ಯವಾದಗಳು. ಈಗ ಕಿಶೋರ್ ಎಂ, ಐದನೇ ತರಗತಿ.
Good
Morning everyone, respected headmaster, teacher, parents and all my dear friends. Today is 26 January. We are celebrating Republic Day. At first, I wish you all a very happy 74 Republic Day. Everywhere we celebrating Republic Day with great pride and honor. Jai Hind, Jai Bharat.
ದಿನಾಂಕ 26-1-2023ರಂದು ಸಾಕ್ರಿ ಪಾಠಶಾಲೆ ಮರಳಮೇಡಿನಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನನ್ನ ಹೆಸರು ಅನುಶ್ರೀ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಗಣರಾಜ್ಯೋತ್ಸವ ಬಗ್ಗೆ ಎರಡು ಮೂರು ಮಾತುಗಳನ್ನು ಹೇಳಲು ಬಂದಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಶಿಕ್ಷಕರೇ, ಮುಖ್ಯ ಅತಿಥಿಗಳೇ, ಊರಿನ ವಿದ್ಯಾ ಅಭಿಮಾನಿಗಳೇ, ನನ್ನ ನೆಚ್ಚಿನ ವಿದ್ಯಾರ್ಥಿ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ 74ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್. ಬಹಳವಲ್ಲ ನಮ್ಮ ಏನೆಂದ್ರು ಎಸ್ ಎಸ್, ನಗುತ್ತಾ ನಗುತ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್, ಸ್ಕೂಲಿಗೆಲ್ಲ ಫೇಮಸ್. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನ್ ಕೊಡ್ತಾರೆ. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನ್ ಕೊಡ್ತಾರೆ. ಆಟ ಜೊತೆಗೆ ಗೊತ್ತಿಲ್ಲಂಗೆ ಪಾಠನೂ ಕಲಿಸ್ತಾರೆ. ಆಟ ಜೊತೆಗೆ ಗೊತ್ತಿಲ್ಲಂಗೆ ಪಾಠನೂ ಕಲಿಸ್ತಾರೆ. Good morning everyone, respected headmaster, teacher, parents and all my dear friends. My name is Anushri. I am studying in 4th standard. Today is 26 January. We are celebrating Republic Day. At first, I wish you all a very happy 74 Republic Day. Republic Day teaches us to live in a unit and peace that will make our country. Jai Hind, Jai Bharat.
ದಿನಾಂಕ 26-1-2023ರಂದು ಸಾಕಿ ಪ್ರಾಶಾಲೆ ಮರ್ಲಮೇಡಿನಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನನ್ನ ಹೆಸರು ಯಶವಂತ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಗಣರಾಜ್ಯೋತ್ಸವ ಬಗ್ಗೆ ಎರಡು ಮೂರು ಮಾತುಗಳನ್ನು ಹೇಳಲು ಬಂದಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಶಿಕ್ಷಕರೇ, ಮುಖ್ಯ ಅತಿಥಿಗಳೇ, ಊರಿನ ವಿದ್ಯಾಭಿಮಾನಿಗಳೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ 74ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಬ್ರಿಟಿಷ್ ಆಳ್ವಿಕೆಯಿಂದ ನಮ್ಮ ದೇಶಕ್ಕೆ 1957ರಲ್ಲಿ ಸ್ವಾತಂತ್ರ್ಯವಾದ ಬಳಿಕ ಗಣರಾಜ್ಯೋತ್ಸವ ಎನಿಸಿಕೊಂಡಿತು.
अभी जिंदा हूँ तो जी लेने दो, जी लेने दो। भरी बरसात में पी लेने दो।